ಇಲ್ಲಿರ್ತಕ್ಕಂಥ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಕೇಳೋ ಅಂಥದ್ದು, ಸರ್ ಯಾವುದು ಬೇಡ ಸರ್, ಮಂತ್ರಿಗಳಿಗೆ ನನಗೆ ಸೀದಾ ಒಂದು ಪ್ರಶ್ನೆ. ಯಾಕೆಂದರೆ ಈಗ ಅವರು ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಿದ್ದಾರೆ. ಸರ್, ನೀವು ಎಷ್ಟೋ ಕಂಪ್ನಿಗಳು ನಡೆಸ್ತೀರಾ ಸರ್, ನಾವು ಯಾರೋ ಇಲ್ಲಿರೋರು ಕಂಪ್ನಿಗಳು ನಡೆಸ್ಬೋದು ಸರ್. ನೀವೊಂದು ಕಂಪ್ನಿಯ CEO ಆಗಿ CFO ಆಗಿ ನಾನು ನಿಮ್ಗೆ ಕೇಳ್ತೀನಿ ಒಂದು ಪ್ರಶ್ನೆ. ನೀವೇ ಒಂದು ಕಂಪ್ನಿ CEOನೋ ಅಥವಾ CFO ಅಂತ ಅನ್ಕೊಳ್ಳೋಣ. When you have to take serious call, ಈ ಥರ ಒಂದು ಇಶ್ಯೂ ಆಗಿದೆ, ಇದನ್ನು ನಾವು ರೆಂಟಲ್ ಮಾಡಲ್ಗೆ ಹೋದರೆ ಏನು, ಅಥವಾ ಇದನ್ನು ನಾವು ಪರ್ಚೇಸೇ ಮಾಡಿದ್ರೆ ಏನು ನಮ್ಮ ಕಂಪ್ನಿಗೆ, ಇದರ ಆಗ್ತಕ್ಕಂಥ ಅನುಕೂಲಗಳೇನು, ಅನಾನುಕೂಲಗಳೇನು, ಫೈನಾನ್ಷಿಯಲಿ ನಮ್ಮ ಮೇಲೆ ಆಗುವಂಥ ಬರ್ಡನ್ಸ್ ಏನು, ಅಥವಾ ಇದು ಅಸೆಟ್ ಗ್ರೋತ್ ಆಗುತ್ತಾ ಅಥವಾ ಇದು ಲಯಬಿಲಿಟಿ ಆಗುತ್ತಾ, ಇದನ್ನ ನೀವು ಆಲೋಚನೆ ಮಾಡ್ತೀರಾ ಇಲ್ವಾ ಒಬ್ಬ ಕಂಪ್ನಿ CEO ಅಥವಾ CFO ಆಗಿ? ಅದೇ ಥರ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು ನೀವೇನು ಯೋಚನೆ ಮಾಡಿದ್ರಿ ಸರ್ ಇದ್ರ ಬಗ್ಗೆ? 150 ಕೋಟಿಗೆ 46 ಮಿಷಿನ್ನ ನೀವು ಖರೀದಿ ಮಾಡೋದಕ್ಕೆ ಅವಕಾಶನೇ ಇದೆ. ಅದರ ಜೊತೆ ಒಪೆಕ್ಸ್ ಮಾಡಲು ಕೆಪೆಕ್ಸ್ ಮಾಡ್ಲೋದು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದೆಲ್ಲ ಮುಂದಿಟ್ಟು ಒಂದು 4 ಕೋಟಿ ರೂಪಾಯಿ ಅಂತ ಅನ್ಕೊಳ್ಳಿ ಸರ್, ಆಯಿತು machinery one of the toppest specification ಇರುವಂಥ ಮಿಷಿನ್ರಿ ನಮ್ಗೆ ಸಿಗುತ್ತೆ. ಅದ್ರ ಬದಲಾಗಿ ನೀವೇನು ಮಾಡ್ತಾ ಇದ್ದೀರಾ, 7 ವರ್ಷಕ್ಕೆ ರೆಂಟಲ್ ಕಾಂಟ್ರಾಕ್ಟ್ ಕೊಟ್ಟು ಆ ಮಿಷಿನ್ರಿ ಕಾಸ್ಟು 3 ಕೋಟಿನೋ 4 ಕೋಟಿಗೋ ನಮ್ಗೆ ಸಿಗೋವಂಥದ್ದಕ್ಕೆ ಸರ್ಕಾರಕ್ಕೆ ಸಿಗೋವಂಥ ಕಾಸ್ಟ್ನ 13 ಕೋಟಿ 33 ಲಕ್ಷಕ್ಕೆ ಹೋಗಿ ತಲುಪಿಸ್ತಾ ಇದ್ದೀರಲ್ಲ ಸರ್. ಸರ್, ಇದ್ರ ಹಿಂದಿನ ಉದ್ದೇಶ ಏನು ನನಗೆ ಅರ್ಥ ಆಗಲಿಲ್ಲ. ಅಲ್ಲ, ನಾವು ಇಲ್ಲಿವರೆಗೂ ಈ ರಾಜ್ಯ ಸರ್ಕಾರದಲ್ಲಿ, ಯಾಕೆಂದ್ರೆ ಪಾಪ ಹಿಂದಿದ್ದಂಥ ನಮ್ಮ ಮಿತ್ರ ಪಕ್ಷದ ಸರ್ಕಾರದ ಮೇಲೆ ಒಂದು 40% ಕಮಿಷನ್ ಅಂತ ಆರೋಪ ಮಾಡಿದ್ರಿ, ಒಂದು ಕ್ಯಾಂಪೇನೇ ಮಾಡಿದ್ರಿ, ಆ ಕ್ಯಾಂಪೇನ್ ಮೇಲೆ ಚುನಾವಣೆ ಮಾಡಿದ್ರಿ. ಚುನಾವಣೆ ಸಮೀಪದಲ್ಲಿ ಆ ಕಮಿಷನ್ ಅನ್ನೋದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಬಿಡ್ತೀವಿ, ಹೋಗ್ಲಾಡಿಸ್ಬಿಡ್ತೀವಿ, ಕಿತ್ತಾಕ್ಬಿಡ್ತೀವಿ ಅಂತ ಹೇಳಿದ್ರಿ. ಎಲ್ಲ ರೀತಿ ನೀವು ಪಾಪ ಆಶ್ವಾಸನೆಗಳನ್ನ ಕೊಟ್ಟು ಬಂದ್ರಿ. ನನಗೆ ಇಲ್ಲಿ ಒಳಗಡೆ ನಾನು ಆಸ್ ಎ ಕಾಮನ್ ಮ್ಯಾನ್ ಕೂತ್ಕೊಂಡು ಯೋಚನೆ ಮಾಡಿದಾಗ ನನಗನ್ಸೋದು, ಬಹುಶಃ ಬೆಂಗಳೂರು ಉಸ್ತುವಾರಿ ಮಂತ್ರಿಗಳು ಈ ನಿಮ್ಮ ಏನು ಒನ್ ಟೈಮ್ ಕಮಿಷನ್ ಸೆಟಲ್ಮೆಂಟ್ಗೆ ಬಹುಶಃ ನೀವು ರೆಡಿ ಇಲ್ಲ. ನಮ್ಮ ಕೆಲವೊಂದಷ್ಟು ಈ ಕಾರ್ಪೊರೇಟ್ ಫೀಲ್ಡ್ಗಳಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಂತೀವಿ, OTS ಅಂತ ಕರಿತೀವಿ, ಇಲ್ಲ LRD ಅಂತೀವಿ, ಲೋನ್ ರೆಂಟಲ್ ಡಿಸ್ಕೌಂಟ್ ಅಂತ ಹೇಳ್ತೀವಿ. ಆ ಥರ ಏನಾದರೂ ನಿಮಗೆ ಈ 7 ವರ್ಷಕ್ಕೆ ಪಾಪ ಈ ರೆಂಟಲ್ದೇನೋ ನೀವು ಕೊಟ್ಕೊಂಡಿದ್ದೀರಲ್ಲ ಕಾಂಟ್ರಾಕ್ಟು, ಅದರಲ್ಲಿ ಏನು ಕಿಕ್ ಬ್ಯಾಕ್ಸು, ಏನು ಕಮಿಷನ್ ಬರ್ಬೋದು ನಿಮಗೆ ಅನ್ನೋದನ್ನು ನಾವು ಕೇಳೋದಕ್ಕಿಂತ ಹೆಚ್ಚಾಗಿ ಸರ್ ಇಲ್ಲಿ ಬೆಂಗಳೂರು ನಾಗರಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಗೆ ಅರ್ಥ ಆಗ್ತಾ ಇಲ್ಲ ಇದು ಆ್ಯಕ್ಚುಲಿ ನಮಗೆ ಯಾಕೆಂದರೆ we need to know the mathematics. ನಮಗೆ ಮೆಥಮೆಟಿಕ್ಸ್ ಅರ್ಥ ಆಗ್ತಾ ಇಲ್ಲ ಇಲ್ಲಿ. ಯಾಕೆಂದರೆ ನಮ್ಮ ಕಣ್ಮುಂದೆ ವೆರಿ ಕ್ಲಿಯರ್, ನನಗೆ ಹೇಳ್ದಂಗೆ 3 ಕೋಟಿಗೋ 4 ಕೋಟಿಗೋ ಮಿಷಿನ್ರಿ ಸಿಗುತ್ತೆ ಅಂದಮೇಲೆ ಮತ್ತೆ ಯಾಕೆ 13.5 ಕೋಟಿ ರೂಪಾಯಿ ಖರ್ಚು ಮಾಡಬೇಕು, ಯಾತಕ್ಕೋಸ್ಕರ ಕಾಂಟ್ರಾಕ್ಟ್ ಕೊಡಬೇಕು, ಏನು ನಿಮ್ಮ ಉದ್ದೇಶ ಏನು? And especially company like BCG has already given clear instructions. ನಿಮ್ಮ ಮುಂದೆ ವರದಿ ಇಟ್ಟಿದ್ದಾರೆ, ನಿಮ್ಮ ಮುಂದೆ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಸರ್, ಈ ಮಾಡಲ್ ವರ್ಕೌಟ್ ಆಗಲ್ಲ, ಸರ್ಕಾರಕ್ಕೆ ಲಾಸ್ ಆಗುತ್ತೆ ಈ ಮಾಡಲಿಂದ, ಇದ್ರ ಬದಲು it is better ನೀವು ಖರೀದಿ ಮಾಡಿದ್ರೆ ಅಟ್ಲೀಸ್ಟ್ ಇಷ್ಟಕ್ಕೆ ನಿಮಗೆ ಸಿಗುತ್ತಲ್ಲ ಅನ್ನೋದು, ಆಮೇಲೆ ಅಸೆಟ್ ಗ್ರೋತ್ ಆಗುತ್ತೆ, ವ್ಯಾಲ್ಯೂ ಅಡಿಷನ್ ಆಗುತ್ತೆ, ಎಲ್ಲವೂ ಕೂಡ ನಾನು ಹೇಳಿದ್ದೀನಿ ಈಗ. ಸೊ ಹೀಗಿದ್ದಾಗ why you have not considered it? ಯಾಕೆ ಇದನ್ನು ಪರಿಗಣನೆಗೆ ತಗೊಂಡಿಲ್ಲ?
ಅಂದ್ರೆ ಕಿಕ್ ಬ್ಯಾಕ್ಗೋಸ್ಕರನೇ ಈ ತರ ಟೆಂಡರ್ ಕೊಟ್ಟಿದ್ದಾರೆ.
ಅಲ್ಲ, ಅನುಮಾನ ಕಾಡ್ತಾ ಇದೆ. ಸಿ I mean ಸ್ವಾಭಾವಿಕವಾಗೇ ಇದು 150 ಕೋಟಿಲಿ ಸಿಗುವಂಥ ವಸ್ತುನ ನೀವು ಇದನ್ನು 613 ಕೋಟಿ ರೂಪಾಯಿಗೆ ನೀವು ಕ್ಯಾಬಿನೆಟಲ್ಲಿಟ್ಟು ಅಪ್ರೂವಲ್ ಮಾಡಿಕೊಂಡು, though BCG has given you a report stating that ಇದು ಕನ್ಸಿಡರಬಲ್ ಅಲ್ಲ, ಇದು ಈ ರೀತಿ ಮಾಡೋದು ಒಳ್ಳೆಯದು, ಪರ್ಚೇಸ್ ಮಾಡೋದು ಒಳ್ಳೆಯದು ಅಂತ ನಿಮ್ಗೆ ಹೇಳಿದ್ರು ಕೂಡ ಒಂದು ಕಂಪ್ನಿ, ನೀವು ಯಾಕೆ ಅದನ್ನು ತಿರಸ್ಕಾರ ಮಾಡಿದ್ದೀರಿ? ಯಾಕೆ ಅದನ್ನು ಪರಿಗಣನೆಗೆ ತಗೊಂಡಿಲ್ಲ? ಏನಿದ್ರ ಹಿಂದಿನ ಉದ್ದೇಶ ಅಂದರೆ ಬೆಂಗಳೂರು ನಗರದ ನಾಗರಿಕರು ಕೇಳ್ತಾ ಇದ್ದಾರೆ. ನನ್ನ ಟ್ವೀಟ್ಗೆ ರಿಟ್ವೀಟ್ ಮಾಡಿದ್ದಾರೆ, ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ದಾರೆ ನನಗೆ. ಯಾಕಂದ್ರೆ ಅವ್ರಿಗೂ ಆತಂಕ ಇದೆ, sir this is tax paid money, ಇದು ಪಬ್ಲಿಕ್ ಮನಿ ಇದು. ನಾನು ಅದಕ್ಕೆ ಕೇಳಿದ್ದು ಸರ್, ನಂದೋ ನಿಮ್ಮದು ಕಂಪ್ನಿ ಆದರೆ ನಾವು ಹಿಂಗೆ ಯೋಚನೆ ಮಾಡ್ತೀವಾ? ಈಗ ನಾನೇ ಕಂಪ್ನಿ CEOನೋ CFO ಆದರೆ, ಯಾಕಂದ್ರೆ ನಾನು ಇವಾಗ ಇಲ್ಲ, ಇವಾಗ CEO CFO ಲೆಕ್ಕ ಅವ್ರು ಇರೋದು, ಯಾರು ಬೆಂಗಳೂರು ಉಸ್ತುವಾರಿ ಮಂತ್ರಿಗಳು. ಅವ್ರೇನು ನಿರ್ಧಾರ ಮಾಡೋರು? ಅವ್ರ ಕಂಪ್ನಿಗೆ ಬರ್ಡನ್ ಮಾಡ್ಕೊಳ್ಳೋರಾ? ಅಥವಾ ಆಯ್ತಪ್ಪ ಒನ್ಸ್ ಫಾರ್ ಆಲ್ ನಾವು ಪರ್ಚೇಸೇ ಮಾಡ್ಬೋಣ, ಈ ಥರ ಯಾಕೆ ಬರ್ಡನ್ ಮಾಡ್ಕೋಬೇಕು, ಯಾಕೆ 1:4 ಟೈಮ್ಸ್ ಯಾಕೆ ಕೊಡಬೇಕು ದುಡ್ಡನ್ನ ಅಂತ ಆಲೋಚನೆ ಮಾಡ್ತಾ ಇರ್ಲಿಲ್ವಾ? ಅಂದರೆ ನಮ್ಮ ಕಂಪ್ನಿ, ನಮ್ಮ ದುಡ್ಡು, ನಂದು ಅಂದರೆ ಮಾತ್ರ ನಮ್ಗೆ ಆಲೋಚನೆ ಬರೋದಾ? ಸಾರ್ವಜನಿಕರ ದುಡ್ಡಿಗೆ ಬೆಲೆ ಇಲ್ವಾ? ಟ್ಯಾಕ್ಸ್ ಪೇಯರ್ಸ್ ಮನಿ ದುಡ್ಡಿಗೆ ಬೆಲೆ ಇಲ್ವಾ? Sir, hats off, thank you. ನಾನು ಪ್ರೆಸ್ ಮಾಧ್ಯಮದ ಸ್ನೇಹಿತರಿಗೆ ಇಂಗ್ಲೀಷ್ ಪತ್ರಿಕಾ ಮಾಧ್ಯಮದಲ್ಲಿ ನಾನು ಫಸ್ಟ್ ಗಮನಿಸಿದ್ದು ಈ ಆರ್ಟಿಕಲ್. ಅಲ್ಲಿಂದ ಕನ್ನಡ ಪತ್ರಿಕೆಗಳಲ್ಲೂ ಕೂಡ ಈ ಆರ್ಟಿಕಲ್ಸು ಬಹಳ ಗಂಭೀರವಾಗಿ ಬಂದಿತ್ತು. ಅದಾದಮೇಲೆ ನಮ್ಮೆಲ್ರಿಗೂ ಒಂದು ಅವಕಾಶ ಆಯಿತು, ಏನು ಇದು, ಇದೇನಾಗಿದೆ, ಇದರ ಒಳಗಡೆ ಏನಿದೆ, ಆ್ಯಕ್ಚುಲಿ ಇದ್ರ ಒಳಗಡೆ ಇರ್ತಕ್ಕಂಥ ಹಿಡನ್ ಅಜೆಂಡಾ ಏನು ಅಂತ ಹುಡುಕ್ತಾ ಹೋದಾಗ, ರಿಸರ್ಚ್ ಮಾಡಿದಾಗ ನಮಗೊಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ. ಇದು ಯಾವುದು ನಾವು ಕ್ರಿಯೇಟ್ ಮಾಡ್ತಾ ಇಲ್ಲ. ಹುಬ್ಳಿ ಧಾರವಾಡಲ್ಲಿ ನೀವೇನು ಪ್ರೈಸ್ ಕೊಟ್ಟು ತೊಗೊಂಡಿದ್ದೀರಾ, ನಿಮ್ಮ ಕಣ್ಮುಂದೆ ಇದೆ, ನಾನು ಹೇಳ್ತಾ ಇದ್ದೀನಿ. ಅಫ್ಕೋರ್ಸ್ BBMPನೇ ನೀವು 23 ಮಿಷಿನು, ಸಾರಿ 17 ಮಿಷಿನು 23 ಕೋಟಿ ಖರೀದಿ ಮಾಡಿದ್ದೀರಾ at the price of 1 crore 35 lakhs. ಅದು ನಿಮ್ಮ ಕಣ್ಮುಂದೆ ಇದೆ. ನಾವೇನು ಇದನ್ನೇನು ಸೃಷ್ಟಿ ಮಾಡ್ತಾ ಇಲ್ಲ.
ಸರ್, ಈಗ ಯಾವುದು ಬೇಡಪ್ಪ, will go to ಜೆಮ್ಗೆ ಹೋಗೋಣ ಸರ್, ಜೆಮ್ ಪೋರ್ಟಲ್ಗೆ ಹೋಗೋಣ. ನಾನು ಆ್ಯಕ್ಚುಲಿ ಇಲ್ಲೊಂದು TV arrange ಮಾಡಿ ಅಂತ ಹೇಳಿದ್ದೆ, ಸೊ that ನಿಮ್ಗೊಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಸಿಗೋದು ಅಂತ. ಸರ್, ಜೆಮ್ ಪೋರ್ಟಲ್ ಯಾಕೆ ಮಾಡಿದ್ದಾರೆ ಸರ್ ಕೇಂದ್ರ ಸರ್ಕಾರ? Procurement of goods and services transparency ಇರಲಿ ಅಂತ ಮಾಡಿದ್ದಾರೆ. ಆ ಟ್ರಾನ್ಸ್ಪರೆನ್ಸಿನ ನಾವು ಹುಡುಕ್ತಾ ಹೋದಾಗ ಜೆಮ್ ಪೋರ್ಟಲ್ ಓಪನ್ ಮಾಡಿಸ್ದೆ. ಓಪನ್ ಮಾಡಿದಾಗ ನನಗೆ ಕಂಡು ಬಂದಿದ್ದು ಜೆಮ್ ಪೋರ್ಟಲಲ್ಲಿ same machine around 2 crore 5 lakh rupees costing ತೋರಿಸ್ತಾ ಇದೆ. ಸೊ ನಾನು ಅದಕ್ಕೆ 2 ಕೋಟಿ 5 ಲಕ್ಷ ಬಿಟ್ಬಿಡಿ, ನಾನು one of the best highest model specifications ಅಂತಲೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. 3 ಕೋಟಿ ಇಟ್ಕೊಳ್ಳಿ ಸರ್. ಅದಕ್ಕೆ ನೀವು ಕಂಟೈನರ್ಸ್ ಅಡಿಷನ್ ಮಾಡ್ತೀರಾ ಅಥವಾ whatever the other aspects to meet, ಆದರೂ ಕೂಡ ನಮಗೆ ಆ ಕಾಸ್ಟ್ ಬರೋದಿಲ್ವಲ್ಲ ಸರ್. ಯಾಕೆ? ಇದರಿಂದ ಉದ್ದೇಶ ಏನು? ಏನು ಮಾಡಕ್ಕೆ ಹೊರಟಿದೆ ಸರ್ಕಾರ? ಏನು ಮಾಡಕ್ಕೆ ಹೊರಟಿದ್ದಾರೆ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು? ಸರ್, 4 ತಿಂಗಳು, 5 ತಿಂಗಳು, 6 ತಿಂಗಳು ಆಗೋಯ್ತು, ಗುಂಡಿ ಮುಚ್ತೀವಿ ಗುಂಡಿ ಮುಚ್ತೀವಿ ಅಂತ ಗಡುವು ಕೊಟ್ಕೊಂಡ್ಬಂದರು. ಇಲ್ಲಿವರೆಗೂ ಎಷ್ಟು ಗುಂಡಿ ಮುಚ್ಚಕ್ಕಾಗಿದೆ? ಎಷ್ಟು ಫ್ಲೈಓವರ್ಗಳು ನೆನೆಗುದ್ದಿಗೆ ಬಿದ್ದಿದೆ? ಆ ಫ್ಲೈಓವರ್ ಕಂಪ್ಲೀಷನ್ ಮಾಡೋದಕ್ಕೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದೀರಿ? ಅದ್ರ ಪ್ರೋಗ್ರೆಸ್ ರಿಪೋರ್ಟ್ ಏನು? ಅದನ್ನು ಚೆಕ್ ಮಾಡಿದ್ದೀರಾ? ಅದನ್ನ ಏನಾದ್ರು ಸಾರ್ವಜನಿಕವಾಗಿ ಪಬ್ಲಿಕ್ ಮುಂದೆ ಒಂದು ಪಬ್ಲಿಕ್ ಡಾಕ್ಯುಮೆಂಟಾಗಿ ರಿಲೀಸ್ ಮಾಡ್ತೀರಾ? ಅಥವಾ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಇವತ್ತು ನಾವೇನು ಬೀದ್ ಬೀದಿನಲ್ಲಿ ಕಸದ ರಾಶಿಗಳು ಇವತ್ತು ಬೀದ್ ಬೀದಿನಲ್ಲಿ ಬೆಂಗಳೂರಿನಲ್ಲಿ ಒನ್ ಆಫ್ the toppest ಲೊಕೇಶನ್ಗಳಲ್ಲಿ ಬೇಡ ಬಿಡಿ ಸರ್, ಆಯಿತು ಪಾಪ ಸೆಮಿ ಅರ್ಬನ್ ಅವ್ರ ಕತೆ ಬಿಡಿ, ಪಾಪ ಅವ್ರ ಹಣೆ ಬರ ಅನುಭವಿಸ್ಬೇಕು, ಅನುಭವಿಸ್ತಾ ಇದ್ದಾರೆ ಇಂಥ ಸರ್ಕಾರ ಇಟ್ಕೊಂಡು. ಬಟ್ ಎಂತೆಂಥ ಕಡೆ ಸರ್ ಇವತ್ತು ನಾವು ಗಾಡಿನಲ್ಲಿ ಬರ್ತಾ ಇದ್ರೆ ಬೆಂಗಳೂರು ನಗರದಲ್ಲಿ ಬೀದ್ ಬೀದಿನಲ್ಲಿ ಕಸದ ರಾಶಿ ಬಿದ್ದಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಥ್ರೂ ಇಂದ ಏನು ಇನಿಷಿಯೇಟಿವ್ ತಗೊಂಡಿದ್ದೀರಾ? ಆಮೇಲೆ ಮೆಟ್ರೋ ಪ್ರೈಸ್ಗಳು ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಎಷ್ಟು ಫಿಕ್ಸೇಷನ್ ಮಾಡ್ಕೊಂಡಿದ್ದೀರಾ, ಬೇರೆ ಸ್ಟೇಟ್ದು ಎಷ್ಟಿದೆ, ನಮ್ದು ಎಷ್ಟಿದೆ, ನೀವು ಯಾವ ರೀತಿ ಸಾರ್ವಜನಿಕ ಸಾರಿಗೆಯನ್ನು ಬಳಸಬೇಕು ಅಂತಕ್ಕಂಥದ್ದು ನೀವು ಪ್ರೋತ್ಸಾಹ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಜನ ಇನ್ನೂ ಮೆಟ್ರೋ ಕಾಸ್ಟು ನೀವು ಜಾಸ್ತಿ ಮಾಡಿ ಮತ್ತೆ ಅವ್ರನ್ನ ಅವರ ಸ್ವಂತ ಗಾಡಿಗಳಲ್ಲಿ ಓಡಾಡಬೇಡಿ, ಒಬ್ಬೊಬ್ಬರು ನಾಲ್ಕು ನಾಲ್ಕು ಗಾಡಿ ಇಟ್ಕೊಂಡಿದ್ದೀರಿ ಮನೇಲಿ ಅಂತೀರಾ, ಮತ್ತು ನೀವು ಅದಕ್ಕೆ ಪ್ರೋತ್ಸಾಹ ಮಾಡಬೇಕಾ? ಏನು ಮಾಡ್ತಾ ಇದ್ದೀರಿ ಬೆಂಗಳೂರು ನಗರವನ್ನು? ಹಾಂ, ಅಫ್ಕೋರ್ಸ್ ಸರ್, ಕಾಂಟ್ರಾಕ್ಟರ್ಸ್ bill ಅಂತೂ ನೀವು ಕೇಳಂಗೆ ಇಲ್ಲ. ಹತ್ತತ್ರ 1 ಕೋಟಿ 33 ಲಕ್ಷ ರೂಪಾಯಿವರೆಗೂ ಪಾವತಿ ಆಗಿಲ್ಲ ಸರ್ ಕಾಂಟ್ರಾಕ್ಟರ್ಸ್ ಬಿಲ್ಲು. ಸಣ್ಣ ಕಾಂಟ್ರಾಕ್ಟ್ರು, ದೊಡ್ಡ ಕಾಂಟ್ರಾಕ್ಟರ್ಗಳು ಎಲ್ಲರೂ ಕೂಡ ಇದರಲ್ಲಿ ಸಿಗಾಕೊಂಡಿದ್ದಾರೆ. ಅದೆಲ್ಲ ಬಿಡಿ, ಆಯಿತು ಪಾಪ ನಿಮ್ದು ಅದೆಂಥದೋ ಇನ್ನೊಂದು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ ನಾವು ಮಾತಾಡಿದ್ವು. ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಮಿತ್ರ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ ಅವರು ಕೂಡ ಅಡ್ರೆಸ್ ಮಾಡಿದರು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ. ಈ ಪ್ರತಿನಿತ್ಯ ನೀವು ಹಗರಣದಲ್ಲೇ ನೀವು ಈ ಥರ ಮುಳುಗಿದ್ರೆ ಬೆಂಗಳೂರು ನಗರದ ನಾಗರಿಕರ ಪರಿಸ್ಥಿತಿ ಏನಾಗಬೇಕು ಸರ್? ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ ಅಂತೀರಾ, ಅಥವಾ ದುಡ್ಡಿದೆಯೋ ದುಡ್ಡಿಲ್ವೋ ಅಂತನಾರು ಓಪನ್ ಆಗಿ ಹೇಳಿ.
ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವರೇನ್ರಿ ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಮಾತಾಡಿ ಗುಂಡಿ ಮುಚ್ಚಕ್ಕೂ ದುಡ್ಡು ಕೊಡಿಸ್ಬೇಕಾ ಸರ್? ಪ್ರಧಾನಮಂತ್ರಿಗಳಿಂದ ಬೇಕಾ? ಕುಮಾರಣ್ಣನ ಕಡೆಯಿಂದ ಅದು ಪತ್ರ ಬರೆಯೋದಾ? ಅದಾದ್ರೂ ಹೇಳಿ ಹೋಗ್ಲಿ, ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ ಅಂತ. ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಗುಂಡಿ ಮುಚ್ಚೋದಕ್ಕೆ ಗಡುವು ಕೊಟ್ಟಿದ್ದೀರಿ. ಆ ಗಡುವು ಅದು ಎಷ್ಟು ಸಲ ಗಡುವು ಕೊಟ್ಟರೋ ಗೊತ್ತಿಲ್ಲ, ಮಿತಿ ಮೀರೋಗಿದೆ. ಇಬ್ರು ಕೊಟ್ಟಿದ್ದೀರಾ. ಕೊನೆಗೆ CM ಅವ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ ಕಣೆ, ಕೇಳ್ಕೊಳಪ್ಪ ನಮ್ಮ ಉಪಮುಖ್ಯಮಂತ್ರಿಗಳನ್ನ ಅಂತ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದು ಕೂಡ ನಾವು ನೋಡಿದ್ದೀವಿ. ಸೊ ಈಗೆಲ್ಲ ಇದ್ದಾಗ ಅದ್ರ ಮಧ್ಯೆ ಇದು ಯಾವ್ದು ಸರ್? ಇದು 613 ಕೋಟಿ ರೂಪಾಯಿ ಸರ್. ಯಾರ ಮನೆ ದುಡ್ಡು ಸರ್? ನಮ್ಮನೆ ದುಡ್ಡು ಅಂದರೆ ನಾವು ಈ ಥರ ಸ್ವೇಚ್ಛಾಚಾರವಾಗಿ ಆಲೋಚನೆ ಮಾಡ್ತಾ ಇದ್ವ ಸರ್? ದಯಮಾಡಿ ಇದಕ್ಕೆ ಈ ರಾಜ್ಯ ಸರ್ಕಾರ, ರಾಜ್ಯದ ಬೆಂಗಳೂರಿನ ಉಸ್ತುವಾರಿ ಮಂತ್ರಿ, ಉಪಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಏನಿದ್ರಿಂದ ಉದ್ದೇಶ? ಅಥವಾ ಓಲಿ ಇದಕ್ಕೆ ಒಂದು ಜಸ್ಟಿಫಿಕೇಶನ್ ಆದರೂ ಕೊಡಿ, ಇಲ್ಲ ಒಂದು ಕ್ಲಾರಿಫಿಕೇಶನ್ ಆದರೂ ಕೊಡಿ. ಏನು ಮಾಡಕ್ಕೆ ಹೊರಟಿದ್ದೀರಾ? ನಮಗೆ ತಿಳಿದಿರೋ ಮಟ್ಟಕ್ಕೆ ಸರ್, ನಾನೊಂದು ರಿಸರ್ಚ್ ಮಾಡ್ಕೊಂಡಿದ್ದೆ, ಆ ರಿಸರ್ಚ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮಿಷಿನ್ರಿ ಕಾಸ್ಟು ನಿಮ್ಮ ಮುಂದೆ ಹೇಳಿದ್ದೀನಿ, ಪರ್ಚೇಸ್ ಮಾಡಿದ್ರೆ ಏನು ಅಂತ ಹೇಳಿದ್ದೀನಿ. ಇವ್ರು ರೆಂಟಲ್ ಮಾಡಲ್ ಅಪ್ಲೈ ಮಾಡಿರೋದ್ರಿಂದ ಎಷ್ಟು ನಮಗೆ ಫೈನಾನ್ಷಿಯಲಿ ಬರ್ಡನ್ ಆಗುತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ. ಇದ್ರ ಮಧ್ಯೆ ಏನಾದ್ರೂ ಯಾರೂ ಆಲೋಚನೆ ಮಾಡದೇ ಇರುವಂಥ ಯೋಚನೆ ಏನಾದರೂ ನಮ್ಮ ಉಪಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡಿದರೆ ದಯಮಾಡಿ ಇದನ್ನ ರಾಜ್ಯದ ಜನತೆಗೆ, ಅದರಲ್ಲೂ ಬೆಂಗಳೂರಿನ ನಾಗರಿಕರಿಗೆ ಆಸ್ ಎ ಕಾಮನ್ ಮ್ಯಾನ್ ಕೇಳ್ತಾ ಇದ್ದೀನಿ. Nikhil Kumaraswamy, as a common man I am questioning you sir, because English ಪತ್ರಿಕೆಯಲ್ಲಿ ಬಂದಂಥ ವಿಚಾರನ ಮುಂದಿಟ್ಕೊಂಡು ಟ್ವೀಟ್ ಮಾಡಿದಾಗ ರೀಟ್ವೀಟ್ಗಳಲ್ಲಿ ಬಹುತೇಕ ಇನ್ವಾಲ್ವ್ ಆಗಿ ಮಾಡಿದಂಥದ್ದು ತುಂಬ ಜನ ಯಂಗ್ಸ್ಟರ್ಸ್ ಇದ್ದಾರೆ. ಬೆಂಗಳೂರು ಬಗ್ಗೆ ಕನ್ಸರ್ನ್ ಇರುವಂಥ ನಾಗರಿಕರುಗಳು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಈ ಸಂಶಯವನ್ನು ದೂರ ಮಾಡಬೇಕು ಅನ್ನೋದಾದರೆ ಅದು ನಿಮ್ಮ ಜವಾಬ್ದಾರಿ ಇದೆ. ದೂರ ಮಾಡಬೇಕು ಅನ್ನೋದಾದರೆ ಅನ್ನೋ ಪಾಯಿಂಟ್ ಅಲ್ಲ, ಅದು ಉಪಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ. Because you are the ಉಸ್ತುವಾರಿ, you are the incharge minister of Bangalore. So you should be telling us what is the hidden agenda behind this. ಏನು ನಿಮ್ಮ ಉದ್ದೇಶ ಏನು? Why should we give rental contract when clear ಕಟ್ಟಾಗೆ BCG ಅನ್ನೋ ಕಂಪ್ನಿ ಇವತ್ತು ಬಾಸ್ಟನ್ ಕಂಪ್ನಿ ಕ್ಲಿಯರ್ ಆಗಿ ಹೇಳಿದೆ, we don't agree by this, we are not going by this. ನಾವು ರೆಂಟಲ್ಗೆ ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ಲಾಸ್ ಆಗುತ್ತೆ, ಅದ್ರ ಬದಲಾಗಿ ಪರ್ಚೇಸ್ ಮಾಡ್ಬೋದು ಸರ್ಕಾರನ ವರದಿ ಕೊಟ್ಟರು ಕೂಡ ಅದನ್ನು ಗಾಳಿಗೆ ತೂರಿದ್ದೀರಿ. ವೈ, ಯಾಕೆ?
ಇದ್ರ ಬಗ್ಗೆ ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡಲೇಬೇಕು. ನನಗಲ್ಲ, ಬೆಂಗಳೂರಿನ ನಾಗರಿಕರಿಗೆ. ನಾನು ಒಬ್ಬ ನಾಗರಿಕನಾಗಿ ಆಸ್ ಅ ಕಾಮನ್ ಮ್ಯಾನ್ ನಿಮ್ಗೆ ಕೇಳ್ತಾ ಇದ್ದೀನಿ. ಇದಕ್ಕೆ ದಯಮಾಡಿ ಉತ್ತರ ಕೊಡಬೇಕು ಈ ರಾಜ್ಯ ಸರ್ಕಾರ. ಇಲ್ಲ, ನಾನು ಆನೆ ನಡೆದಿದ್ದೇ ದಾರಿ, ಆ ಆಟಿಟ್ಯೂಡಿಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು. 28ಕ್ಕೆ ಒತ್ತಾರೆ. ಯಾರು ಒತ್ತಬೇಕು, ಯಾರು ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದ್ದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು. Thank you sir.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.